ಎಲ್ಲರಿಗೂ ನಮಸ್ಕಾರ. ಆಷಾಢ ಏಕಾದಶಿಯ ಶುಭಾಶಯಗಳನ್ನು ಕೋರುತ್ತಾ ನಮ್ಮಮ್ಮನಿಂದ ಕಲ್ತಿರ್ತಕ್ಕಂಥ ಒಂದು ಈ ಗೀತೆ ಇನ್ನು ಯಾಕ ಬರಲಿಲ್ಲಾತ ಪಂಢರಿನಾಥ, ಸಾಂಪ್ರದಾಯಿಕ ಒಂದು ಧಾಟಿಯಲ್ಲಿ. ಇನ್ನು ಯಾಕ ಬರಲಿಲ್ಲತ ಪಂಢರಿನಾಥ, ಭಜನಿಗೊಮ್ಮೆ ಬಂದು ನಿಂತು ಭಕ್ತರ ನೋಡಾತ. ಇನ್ನು ಯಾಕ ಬರಲಿಲ್ಲತ ಪಂಢರಿನಾಥ, ಭಜನಿಗೊಮ್ಮೆ ಬಂದು ನಿಂತು ಭಕ್ತರ ನೋಡಾತ. ಭಕ್ತರ ಕಂಡರೆ ಮುಕ್ತಿಯನ್ನು ಕೊಟ್ಟು ಬಿಡುವಾತ, ದುಷ್ಟರ ಕಂಡರೆ ಶಿಕ್ಷೆಯನ್ನು ಮಾಡಿ ಬಿಡುವಾತ. ಇನ್ನು ಯಾಕ ಬರಲಿಲ್ಲತ ಪಂಢರಿನಾಥ, ಭಜನಿಗೊಮ್ಮೆ ಬಂದು ನಿಂತು ಭಕ್ತರ ನೋಡಾತ. ಮಚ್ಚನಾಗಿ ಕಮಂಡಲೊಡೆದು ಬಂದು ನಿಂತಾತ, ಕೂರ್ಮನಾಗಿ ದೇವತೆಗಳಿಗೆ ಅಮೃತ ಕೊಟ್ಟಾತ. ವರಹನಾಗಿ ಭೂಮಿಯನ್ನು ಗೆದ್ದು ತಂದಾತ, ಪ್ರಹ್ಲಾದನ ಭಕ್ತಿಗೆ ಮೆಚ್ಚಿ ಕಂಬದಿ ನಿಂತಾತ. ಇನ್ನು ಯಾಕ ಬರಲಿಲ್ಲೀತ ಪಂಢರಿನಾಥ, ಭಜನಿಗೊಮ್ಮೆ ಬಂದು ನಿಂತು ಭಕ್ತರ ನೋಡಾತ. ವಾಮನ ಮೂರ್ತಿಯಾಗಿ ತಾನು ಯಜ್ಞಕ್ಕೆ ನಿಂತಾತ, ಮೂರು ಪಾದ ಭೂಮಿಯನ್ನು ಗೆದ್ದು ತಂದಾತ. ಬಲಿಚಕ್ರವರ್ತಿಯನ್ನು ಪಾತಾಳಕ್ಕೆ ತುಳಿದಾತ, ಭಕ್ತರ ಬಾಗಿಲು ಕಾಯ್ದು ತಾನು ತಾಸು ನಿಂತಾತ. ಇನ್ನು ಯಾಕ ಬರಲಿಲ್ಲತ ಪಂಢರಿನಾಥ, ಭಜನಿಗೊಮ್ಮೆ ಬಂದು ನಿಂತು ಭಕ್ತರ ನೋಡಾತ. ಸಕ್ಕು ಬಾಯಿಯ ಮನೆಯಲ್ಲಿ ತಾನು ಕೆಲಸಕ್ಕೆ ನಿಂತಾತ, ಜನಾಬಾಯಿಯ ಮನೆಯಲ್ಲಿ ತಾನು ಬೀಸಲು ಕುಳಿತಾತ. ಚೌಕಾಮೇಳನ ಭಕ್ತಿಗೆ ಒಲಿದು ಹೊಲೆಯನಾದಾತ, ಚಂದ್ರಭಾಗ ತೀರದಲ್ಲಿ ಸ್ನಾನವ ಮಾಡ್ದಾತ. ಇನ್ನು ಯಾಕ ಬರಲಿಲ್ಲತ ಪಂಢರಿನಾಥ, ಭಜನಿಗೊಮ್ಮೆ ಬಂದು ನಿಂತು ಭಕ್ತರ ನೋಡಾತ. ಗೋಪಾಲಪುರದಲ್ಲಿ ಈತ ಗೊಲ್ಲನಾದಾತ, ಪುಂಡಲೀಕನ ಭಕ್ತಿಗೆ ಮೆಚ್ಚಿ ಇಟ್ಟಿಗೆ ಮೇಲೆ ನಿಂತಾತ. ಬತ್ತಲಾಗಿ ಬೌದ್ಧನಾಗಿ ನಿಂತುಕೊಂಡಾತ, ಕುದುರೆ ಏರಿ ಒನಪಿನಿಂದ ಹೊರಟು ಬಿಟ್ಟಾತ. ಇನ್ನು ಯಾಕ ಬರಲಿಲ್ಲ.
ಭಜನಿಗೊಮ್ಮೆ ಬಂದು ನಿಂತು ಭಕ್ತರ ನೋಡಾತ. ಪುರಂದರ ವಿಠಲನ, ಪುರಂದರ ವಿಠಲನ,
ಪುರಂದರ ವಿಠಲನ ಪುರಂದರ ಹೆಂಡತಿಗೆ ಮೂಗುತಿ ಕೊಟ್ಟಾತ. ಪುರಂದರ ವಿಠಲನ ಹಾಡಿ ಹಾಡು ಪಾಡುತ್ತಾ, ಹಾಡಿ ಪಾಡುತ್ತಾ.
ಬಂದು
ನಿಂತು ಭಕ್ತರ ನೋಡಾತ, ಭಜನೆಗೊಮ್ಮೆ ಬಂದು ನಿಂತು ಭಕ್ತರ.
ನಮಸ್ಕಾರ.